7 wonders of Karnataka.
The next seven wonder of Karnataka is Mysore Palace.
ರಾಜ ಪರಂಪರಾ ಅದ್ಭುತ Mysuru ಅರಮನೆ. ಭಾರತದ ಅತಿ ಸುಂದರ ಅರಮನೆಗಳಲ್ಲಿ ಒಂದಾದ ಈ ಅಂಬಾವಿಲಾಸ ಅರಮನೆ ಧೀಮಂತ Mysuru ಅರಸರ ರಾಜವೈಭವಕ್ಕೆ ಇಂದಿಗೂ ಸಾಕ್ಷಿ. Mysuru ಮಲ್ಲಿಗೆ, Mysuru ವೀಳ್ಯದೆಲೆ, Mysuru ರೇಷ್ಮೆ ಸೀರೆ, Mysuru ಪಾಕ್, Mysuru ಪೇಟ, Mysuru ದಸರಾ ಅಂತ ಹೀಗೆ 10 ಹಲವು ಬಿರುದಾಂಕಿತ ಈ ಮಹಿಷೂರು ಅಥವಾ Mysuru 1399ರಲ್ಲಿ ಯದುರಾಯರಿಂದ ಪ್ರಾರಂಭವಾಗಿ 550 ವರ್ಷಗಳವರೆಗೂ ತನ್ನನ್ನು ಕೇಂದ್ರವನ್ನಾಗಿ ಆಳಿದ Mysuru ಒಡೆಯರು ಇಲ್ಲಿ ನಿರ್ಮಿಸಿರುವ ಅನೇಕ ಅರಮನೆಗಳ ಕಾರಣದಿಂದಲೂ ಈ Mysuru ಅರಮನೆ ನಗರಿ ಅಂತ ಕೂಡ ಸುಪ್ರಸಿದ್ಧವಾಗಿದೆ.
ನಮ್ಮಲ್ಲಿ ಸುಮಾರು 14 ಅರಮನೆಗಳೇ ಇವೆ. ಮೈಸೂರನ್ನು ಪಾರಂಪರಿಕ ನಗರ, ಅರಮನೆಗಳ ನಗರ ಅಂತಲೂ ಸಹ ಕರೀತಾರೆ. ಈ ಅರಮನೆಗಳಲ್ಲಿ ಮುಕುಟಪ್ರಾಯವಾದದ್ದು ಅಂತಂದರೆ ನಮ್ಮ ಅಂಬಾವಿಲಾಸ ಅರಮನೆ.
ಅಂತಹ ಈ ಅಂಬಾವಿಲಾಸ ಅರಮನೆಯ ಕುರಿತ ನಮ್ಮ ಪಯಣಕ್ಕೂ ಮುನ್ನ ಈ ಭವ್ಯ ಅರಮನೆಯ ಹುಟ್ಟಿಗೆ ಕಾರಣವಾದ ಆ ಗಾಥೆ ಇಲ್ಲಿದೆ ನೋಡಿ. ಯದುರಾಯರ ಕಾಲದಿಂದಲೂ ಮೈಸೂರಿನಲ್ಲಿ ಅರಮನೆ ಇತ್ತು ಅನ್ನುವ ಉಲ್ಲೇಖವಿದ್ದರೂ 1638ರಲ್ಲಿ ರಣಧೀರ ಕಂಠೀರವ ನರಸರಾಜ ಒಡೆಯರ ಕಾಲದಲ್ಲಿ ಸಿಡಿಲು ಬಡಿದು ಅಂದಿನ ಆ ಅರಮನೆ ದುರಸ್ತಿಗೆ ಒಳಗಾಗಿತ್ತು ಅನ್ನುವುದೇ Mysuru ಅರಮನೆಯ ಕುರಿತ ಮೊದಲ ಉಲ್ಲೇಖವಾಗಿದೆ. ಇನ್ನು ಆ ನಂತರ 1793ರಲ್ಲಿ ಅಂದಿನ ಅರಮನೆ ಟಿಪ್ಪು ಸುಲ್ತಾನರಿಂದ ಪೂರ್ತಿ ತೆರವುಗೊಳಿಸಲ್ಪಟ್ಟು ಟಿಪ್ಪು ಸುಲ್ತಾನ್ ಮಡಿದ ನಂತರ ಇಲ್ಲಿಯ ರಾಜಮನೆತನಕ್ಕೆ ಯಾವುದೇ ಅರಮನೆ ಇಲ್ಲದ ಕಾರಣ ಮುಮ್ಮಡಿ ಕೃಷ್ಣರಾಜರ ಕಾಲದಲ್ಲಿ 1799ರಿಂದ 1801ರ ಅವಧಿಯಲ್ಲಿ ಮರಮುಟ್ಟುಗಳ ಹೊಸ ಅರಮನೆ ನಿರ್ಮಾಣವಾಗುತ್ತೆ. ಆದರೆ ಅದೇ ಮರದ ಅರಮನೆ 1897ರಲ್ಲಿ ರಾಜಕುಮಾರಿ ಜಯಲಕ್ಷ್ಮಮ್ಮಣ್ಣಿಯವರ ವಿವಾಹ ಸಂದರ್ಭದಲ್ಲಿ ಅಗ್ನಿ ಅವಘಡದಿಂದ ಸುಟ್ಟು ಹೋಗುತ್ತೆ.
ಹೀಗೆ ಆ ಮರದ ಅರಮನೆ ಸುಟ್ಟು ಹೋದ ನಂತರವೇ ಬ್ರಿಟಿಷ್ ವಾಸ್ತುಶಿಲ್ಪಿ ಹೆನ್ರಿ ಇರ್ವಿನ್ನರಿಂದ ಅದೇ ಜಾಗದಲ್ಲಿ ವಿನ್ಯಾಸಗೊಳಿಸಲ್ಪಟ್ಟ ಈ ಮೈಸೂರು ಅಂಬಾವಿಲಾಸ ಅರಮನೆ 1897ರಿಂದ 1912ರ ಅವಧಿಯಲ್ಲಿ ನಿರ್ಮಾಣವಾಗಿದ್ದು, ಇಂಡೋ ಸಾರ್ಸೆನಿಕ್ ಶೈಲಿಯ ಜೊತೆ ಈ ಅರಮನೆ ಇನ್ನೂ ಹಲವು ವಾಸ್ತುಶೈಲಿಗಳ ಸಂಗಮವಾಗಿದೆ.
It is an amalgamation of 4 architectural styles. ಅಂದರೆ ಇಂಡೋ ಸಾರಸಾನಿಕ್ ಇದೆ, ಇಂಡೋ ಇಸ್ಲಾಮಿಕ್ ಇದೆ, ಇಂಡಿಯನ್ ಟ್ರೆಡಿಷನಲ್ ಆರ್ಟ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಮರದ ಕೆತ್ತನೆಯ ವಿಶೇಷತೆ ಇದರಲ್ಲಿದೆ.
72 ಎಕರೆ ವಿಸ್ತೀರ್ಣದ ಪ್ರಾಂಗಣದಲ್ಲಿರುವ ಈ ಅರಮನೆಗೆ ಬ್ರಹ್ಮಪುರಿ, ಕರಿಕೊಲ್ತೊಟ್ಟಿ, ವರಾಹ, ಜಯರಾಮ, ಬಲರಾಮ ಅನ್ನುವ ಪ್ರವೇಶ ದ್ವಾರಗಳಿದ್ದು, ಪೂರ್ವಾಭಿಮುಖವಾಗಿರುವ ಜಯಮಾರ್ತಾಂಡ ಮಹಾದ್ವಾರವೇ ಇವುಗಳಲ್ಲಿ ಅತ್ಯಂತ ಬೃಹದಾಕಾರವಾಗಿದೆ. 7 ವಿಸ್ತಾರವಾದ ಕಮಾನುಗಳ ಜೊತೆ ಮಧ್ಯದಲ್ಲಿ ಗಜಲಕ್ಷ್ಮಿಯ ಶಿಲ್ಪವನ್ನು ಹೊಂದಿದ ಬೂದು ಬಣ್ಣದ ಕಲ್ಲಿನ ರಚನೆಯನ್ನುಳ್ಳ ಈ ಅರಮನೆ ಅಮೃತಶಿಲೆಯ ಗುಮ್ಮಟಗಳ ಜೊತೆ ಮಧ್ಯದಲ್ಲಿ 145 ಅಡಿಯ 5 ಅಂತಸ್ತಿನ ಗೋಪುರವನ್ನು ಹೊಂದಿದೆ. ಇಂತಹ ಈ ಅಂಬಾವಿಲಾಸ ಅರಮನೆಯ ಪ್ರಾಂಗಣವನ್ನ ದಕ್ಷಿಣ ಭಾಗದಿಂದ ಪ್ರವೇಶಿಸುವ ನಾವು ಇನ್ನೇನು ಅರಮನೆ ಮೂರ್ತಿಗಳು ಪ್ರಮುಖವಾದವುಗಳು.
ಹೀಗೆ ಈ ಬೊಂಬೆ ತೊಟ್ಟಿಯಲ್ಲಿ ಸಾಗುತ್ತಾ ಅದರ
ಅಂಜೂರ ಮರಕ್ಕೆ ವುಡ್ಡಿಗೆ ಗೋಲ್ಡ್ ಪ್ಲೇಟೆಡ್ ಅದು ಫುಲ್ಲು.
ಇಂತಹ ದಸರಾ ಉತ್ಸವದ ಕೇಂದ್ರ ಬಿಂದುವಾದ ಈ ಚಿನ್ನದ ಅಂಬಾರಿಯಲ್ಲಿ 1969ರವರೆಗೆ ಈ ಮೈಸೂರು ಮನೆತನದ ಅರಸರು ಆಸೀನರಾಗ್ತಾ ಇದ್ರೆ, ಆ ನಂತರದ ದಿನಗಳಿಂದ ಈ ಚಿನ್ನದ ಅಂಬಾರಿಯಲ್ಲಿ ನಾಡದೇವತೆ ತಾಯಿ ಚಾಮುಂಡೇಶ್ವರಿಯ ಪ್ರತಿಮೆಯನ್ನ ಸ್ಥಾಪಿಸಿ ದಸರಾ ಜಂಬೂ ಸವಾರಿಯನ್ನ ಆಚರಿಸಲಾಗ್ತಾ ಇದೆ. ಬೊಂಬೆ
ಕಲ್ಯಾಣ ಮಂಟಪ ರಾಜ ಪರಂಪರೆಗೆ, ರಾಜವಂಶಸ್ಥರಿಗೆ ಬಹಳ ವಿಶೇಷವಾದದ್ದು. ಅದಕ್ಕೆ ಮಯೂರ ಮಂಟಪ, ನವಿಲು ಮಂಟಪ ಅಂತಲೂ ಕರೀತಾರೆ. ಅವ್ರ ಮನೇಲಿ ಏನೇ ಶುಭ ಕಾರ್ಯಗಳಾಗಲಿ, ಅದು ಮದುವೆ ಆಗ್ಬೋದು, ಮಗು ನಾಮಕರಣ ಆಗ್ಬೋದು, ಏನು ವಿಶೇಷ ಕಾರ್ಯಗಳಾದ್ರೂ ಅವ್ರು ಕಲ್ಯಾಣ ಮಂಟಪದಲ್ಲೇ ಮಾಡ್ತಾರೆ. ಇನ್ನೊಂದು ಏನೋ ಅವ್ರದ್ದು ಪದ್ಧತಿ ಅಂತ ಹೇಳಿದ್ರೆ, ಯಾರು ಅವ್ರ ಮನೇಲಿ ನಿಧನ ಹೊಂದಿದಾಗಲೂ ಕೂಡ ಅವ್ರದ್ದು ಬಾಡಿನೂ ಕೂಡ ಕಲ್ಯಾಣ ಮಂಟಪದಲ್ಲೇ ಇಟ್ಟು ಅವ್ರಿಗೆ ಗೌರವವನ್ನು ಸೂಚಿಸೋ ಕಾರ್ಯಕ್ರಮ ಮಾಡ್ತಾರೆ.
ಪ್ರಮುಖವಾಗಿ ವಾಸ್ತುಶೈಲಿಯಲ್ಲಿ ನಾವು ಆ ಕಲ್ಯಾಣ ಮಂಟಪವನ್ನು ಕಂಬಗಳು, ಕಲ್ಲು, ಗಾಜು, ಸೊ ಈ ಪ್ರಮುಖವಾದಂಥ ವಸ್ತುಗಳಿಂದ ಈ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ.
ಈ ಕಲ್ಯಾಣ ಮಂಟಪದಲ್ಲಿರ್ತಕ್ಕಂತಹ ಕೆಲವು ವಸ್ತುಗಳು ಬಹಳ ಪ್ರಮುಖವಾಗಿ ಹೊರದೇಶಗಳಿಂದ ತಂದಂಥದ್ದಾಗಿವೆ. ಅಂದರೆ ಅಲ್ಲಿ ಎತ್ತರವಾದ ಕಾಸ್ಟ್ ಐರನ್ ಪಿಲ್ಲರ್ಸ್ ಇದ್ದಾವೆ. ಈ ಕಾಸ್ಟ್ ಐರನ್ ಪಿಲ್ಲರ್ಸ್ಗಳನ್ನು ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಗ್ಲಾಸ್ಗೋ ಕಂಪನಿಯವರು ಈ ಕಂಬಗಳನ್ನು ಕೊಟ್ಟಿದ್ದಾರೆ ಅಲ್ಲಿಂದ. ಆನಂತರ ಮೇಲ್ಗಡೆ ನವಿಲು ಇತರೆ ಗ್ಲಾಸ್ನಲ್ಲಿ ಮಾಡಿರ್ತಕ್ಕಂಥ ಸ್ಟೈನ್ ಗ್ಲಾಸ್.
Mysuru ಅರಮನೆಯ ನಮ್ಮ ಈ ಪಯಣದಲ್ಲಿ ಬೊಂಬೆ ತೊಟ್ಟಿ, ಚಿನ್ನದ ಅಂಬಾರಿ, ಕಲ್ಯಾಣ ಮಂಟಪವನ್ನು ನೋಡಿಕೊಂಡು ಮೊದಲನೆಯ ಮಹಡಿಯ ಕಡೆ ಹೊರಟಂತೆ ಪ್ರಶಾಂತ ಭಾವದಲ್ಲಿ ಆಸೀನರಾಗಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರತಿಮೆಯನ್ನ ನಾವು ಎದುರುಗೊಳ್ತೇವೆ.
ಅದು ನಾಲ್ಕು ಆಳೆತ್ತರದ, ಅವ್ರು ಎಷ್ಟು ಹೈಟ್ ವೇಟ್ ಇದ್ರೆ ಅಷ್ಟೇ ಹೈಟ್ ವೇಟಿಂದ ಸ್ಟ್ಯಾಚು ಮಾಡಿ ಅಲ್ಲಿ ಇಟ್ಟಿರೋದು ಸರ್.
ತನ್ನ ಜನೋಪಯೋಗಿ ದೂರಗಾಮಿ ಕೈಂಕರ್ಯಗಳಿಂದ ರಾಜರ್ಷಿ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾದ ಭಾರತದ ಈ ಏಕೈಕ ಮಹಾರಾಜರನ್ನ ಎದುರಿಗೆ ಭೇಟಿಯಾದ ಧನ್ಯತೆಯಲ್ಲಿ ನಾವು ಮೊದಲ ಮಹಡಿಯನ್ನ ತಲುಪ್ತಾ ಇದ್ದಂತೆ ನಮ್ಮನ್ನ ಅವಕ್ಕಾಗಿಸೋ ಆ ಭವ್ಯ ಸಭಾಂಗಣವೇ ಮೈಸೂರು ಅರಮನೆಯ ಸುಪ್ರಸಿದ್ಧ ದರ್ಬಾರ್ ಹಾಲ್ ಅಥವಾ ದಿವಾನೆ ಆಮ್.
ಫಸ್ಟ್ ಫ್ಲೋರಿಗೆ ಬಂದಾಗ ಅದು ದರ್ಬಾರ್ ಹಾಲ್ ಅಂತ. ಹಿಂದೆ ಮಹಾರಾಜರು ಕೂತ್ಕೊಂಡು ಅಲ್ಲಿ ದರ್ಬಾರ್ ನಡೆಸ್ತಾ ಇದ್ರು. ಆ ದರ್ಬಾರ್ ಜಾಗದಲ್ಲಿ ಬಲಭಾಗದಲ್ಲಿ ಭಾಳ ಆಹ್ವಾನಿತರು, ಎಡಭಾಗದಲ್ಲಿ ಮಿನಿಸ್ಟೋರಿಯಲ್ ಸ್ಟಾಫು, ಮತ್ತು ಮೇಲ್ಗಡೆ ಕೂತ್ಕೊಂಡು ಮಹಾರಾಣಿಯವರು ಅವರೆಲ್ಲ ಸಪ್ರೇಟಾಗಿ ವೀಕ್ಷಣೆ ಮಾಡೋಕ್ಕೆ ಸ್ಥಳ ಇದೆ.
ಈ ಭವ್ಯ ಸಭಾಂಗಣ ದೇವಾನುದೇವತೆಗಳ ತೈಲ ಚಿತ್ರಗಳನ್ನು ಹೊಂದಿದ್ದು ಬೃಹತ್ತಾದ ಕಂಬ ಕಮಾನುಗಳ ಜೊತೆ ಚಿತ್ತಾಕರ್ಷಕ ಚಿತ್ತಾರಗಳ ಒಳಛಾವಣಿ, ಉಬ್ಬು ಶಿಲ್ಪಗಳು, ಪೆಟ್ರಡ್ಯೂರಾ ಶಿಲ್ಪ ವಿನ್ಯಾಸ ಮತ್ತು ವಿಶಾಲ ತಾರಸಿಯ ವರ್ಣಚಿತ್ರಗಳಿಂದ ಅತ್ಯಂತ ಮನಮೋಹಕವಾಗಿದೆ.
ಅದನ್ನ ಒಳಗಡೆ ಪ್ರವೇಶ ಮಾಡಿ ರೈಟ್ ಸೈಡಿಗೆ ಟರ್ನ್ ಆಗ್ತದೆ. ಟರ್ನ್ ಆದರೆ ಒಂದು ಪೇಂಟಿಂಗ್ ಇದೆ, ರಾಜ ರವಿವರ್ಮ ಪೇಂಟಿಂಗ್ ಅಂದ್ರೆ 1906 ಲಾಸ್ಟ್ ಪೇಂಟಿಂಗ್ ಮಾಡಿದ್ದು ಅರಮನೆಯಲ್ಲಿ ಸೀತಾ ಸ್ವಯಂವರ್.
ಅದಾದ ನಂತರ ನೆಕ್ಸ್ಟ್ ಕಾಳಿಕಾ ದೇವಿ. ಈ Kalika Devi, Navadurga Devi, Mysuru Mardini, Saraswati, 5th generation family photo. Next Mahalakshmi, Bhuvaneshwari, Gayatri Devi, Rajarajeshwari, ಅವಷ್ಟು ದೇವ್ರ ವಿಗ್ರಹಗಳನ್ನೆಲ್ಲ ಪೇಂಟಿಂಗ್ ಮಾಡಿರೋರು ಶಿಲ್ಪಿ ಸಿದ್ಲಿಂಗ ಸ್ವಾಮಿ ಅಂತ ಸರ್ ಇಲ್ಲಿ ನಮ್ಮ ಮೈಸೂರವರು.
ದರ್ಬಾರ್ ಹಾಲ್ನಲ್ಲಿ ನಾವು ಸೀಲಿಂಗ್ ಪೇಂಟಿಂಗ್ಸ್ ನೋಡ್ತೀವಿ. ಸೊ ಅದು ವ್ಯಾಟಿಕನ್ ಸಿಟಿಲಿರುವಂಥ ಚರ್ಚಲ್ಲಿ ಸೀಲಿಂಗ್ ಪೇಂಟಿಂಗ್ಸ್ ಇದೆ. ಆ ಪೇಂಟಿಂಗ್ಸ್ನ ತಗೊಂಡು ಇಲ್ಲಿ ನಾವು ಅದಕ್ಕೆ ಹಿಂದೂ ಮೈಥಾಲಜಿಕಲ್ ಸ್ಟೋರಿ ಪೇಂಟಿಂಗ್ಸ್ ಮಾಡಿರುವಂಥದ್ದು.
ಪಬ್ಲಿಕ್ ದರ್ಬಾರ್ ಫ್ರಂಟ್ ಮುಂದಕ್ಕೆ ಬಂದ್ರೆ ನಾವು ಮೇಲ್ಭಾಗದಲ್ಲಿ ಮೇಲ್ಛಾವಣಿಯಲ್ಲಿ ಶಿವ, ಪಾರ್ವತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ. ನೆಕ್ಸ್ಟ್ ಸುತ್ತ ರಾಶಿಗಳಿದ್ದಾವೆ ಫ್ರಂಟಲ್ಲಿ. ಅದರ ಕ್ಯಾರಸ್ ಬಟ್ಟೆ ಮೇಲೆ ಪೇಂಟ್ ಮಾಡಿ, ಕೆಳಗಡೆ ಪೇಂಟ್ ಮಾಡಿ ಮೇಲೆ ಫಿಕ್ಸ್ ಮಾಡಿರೋ ಸರ್ ಅದೆಲ್ಲ ಫುಲ್ಲೆಲ್ಲ.
ಹೀಗೆ ದರ್ಬಾರ್ ಹಾಲನ್ನ ನೋಡಿಕೊಂಡು ಅರಮನೆಯ ಅತ್ಯಂತ ಸುಂದರ ರಾಜಸಭಾಂಗಣವಾದ ಅಂಬಾವಿಲಾಸದ ಕಡೆಗೆ ನಾವು ಹೊರಟಂತೆ ಪೆಟ್ರಾಡ್ಯೂರ, ದಂತದ ಇನ್ಲೆಯಿಂದ ಕೂಡಿದ ತೇಗ, ಬೀಟೆ ಮರದ ಆ ಬಾಗಿಲಿನ ಮೇಲಿನ ಬಾಲಕೃಷ್ಣನ ಚಿತ್ತಾರಗಳನ್ನು ನೋಡಿಕೊಂಡು ಎರಡೇ ಹೆಜ್ಜೆ ನಾವು ಆ ರಾಜಸಭಾಂಗಣದಲ್ಲಿ ಇಟ್ಟಂತೆಯೇ ಬಣ್ಣ ಬೆಳಕು ಮೇಳೈಸಿ ಮೈತಳೆದ ಅಂಬಾವಿಲಾಸ್ ನಾಮಾಂಕಿತ ಆ ಖಾಸಗಿ ದರ್ಬಾರ್ ಅಥವಾ ದಿವಾನೆ ಖಾಸ್ ನಮ್ಮನ್ನ ದಿಗ್ಮೂಢರನ್ನಾಗಿಸಿಬಿಡುತ್ತೆ. ನೀಲಿ, ಬಂಗಾರ, ಕೆಂಪು ಬಣ್ಣಗಳು ಮೇಳೈಸಿದ ಈ ಸಭಾಂಗಣ ಸುಪ್ರಸಿದ್ಧ ಕಲಾವಿದ ಕೆ ವೆಂಕಟಪ್ಪನವರಿಂದ ವಿನ್ಯಾಸಗೊಳಿಸಲ್ಪಟ್ಟಿದ್ದು, ಈ ಸಭಾಂಗಣದ ಕಾಸ್ಟ್ ಐರನ್ ಕಂಬಗಳು ಗ್ಲಾಸ್ಗೋದ ಸುಪ್ರಸಿದ್ಧ ಮ್ಯಾಕ್ಫರ್ಲೇನ್ ಸಂಸ್ಥೆಯಿಂದ ನಿರ್ಮಿಸಲ್ಪಟ್ಟಿವೆ.
ಈ ಖಾಸಗಿ ದರ್ಬಾರ್ ಅಷ್ಟು ಎಲ್ಲ original gold painting, 24 carat original gold leaf painting. ಇದು ಯಾವುದು ಟಚ್ ಅಪ್ ಮಾಡಿಲ್ಲ. ಮೇಲೆ ಗ್ಲಾಸ್ ಇದೆ sir, Scotland colour stain glass. ಆ ಸ್ಕಾಟ್ಲ್ಯಾಂಡ್ ಕಲರ್ ಸ್ಟೇನ್ ಗ್ಲಾಸಲ್ಲಿ ಎಲ್ಲ ಪಿಕಾಕ್ ಡಿಸೈನ್ ನವಿಲು ಚಿತ್ರಗಳಿದೆ.
ಹೀಗೆ ಛಾವಣಿಯ ಗಾಜಿನ ಅಲಂಕರಣ, ಗೊಂಚಲು ದೀಪ, ಉಕ್ಕಿನ ಚೌಕಟ್ಟುಗಳ ಜೊತೆ ಸ್ವರ್ಣ ಸಿಂಹಾಸನಕ್ಕೆ ಇಂದಿಗೂ ಸಾಕ್ಷಿ ಆಗ್ತಾ ಇದ್ದು, ಆ ಸಿಂಹಾಸನದ ಮೇಲೆ ಆಸೀನರಾಗಿ ಖಾಸಗಿ ದರ್ಬಾರ್ ನಡೆಸುವ ಇಂದಿನ ಮೈಸೂರು ಮಹಾರಾಜರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಂದ ಇಂದಿಗೂ ಅಂದಿನ ಆ ರಾಜವೈಭವ ಮತ್ತೆ ಮತ್ತೆ ಮರುಕಳಿಸುವಂತಾಗ್ತಾ ಇದೆ.
ಅರಮನೆಯ ಇಂತಹ ಈ ದೀಪಾಲಂಕಾರದ ಸೌಂದರ್ಯವನ್ನ ನಾವು ನವರಾತ್ರಿಯ 10 ದಿನಗಳಲ್ಲಿ, ಸರ್ಕಾರಿ ರಜಾ ದಿನಗಳಲ್ಲಿ ಮತ್ತು ಪ್ರತಿ ಭಾನುವಾರವೂ ರಾತ್ರಿ 7ರಿಂದ 8 ಗಂಟೆಯವರೆಗೂ ಕಣ್ತುಂಬಿಕೊಳ್ಳಬಹುದಾಗಿದೆ. ಇಂತಹ ಈ ಮೈಸೂರು ಅರಮನೆ ನಮ್ಮ ಈ ನಾಡಿಗೆ ಅನನ್ಯ ಕೊಡುಗೆಯನ್ನಿತ್ತ ಮೈಸೂರು ರಾಜಮನೆತನದ ಧೀಮಂತಿಕೆಗೆ ಇಂದಿಗೂ ಜೀವಂತ ಸಾಕ್ಷಿಯಾಗಿ ನಿಂತಿದ್ದು, ಇದೀಗ ನಮ್ಮ ಕರ್ನಾಟಕದ 7 ಅದ್ಭುತಗಳಲ್ಲೂ ತನ್ನ ಸ್ಥಾನವನ್ನ ಅಲಂಕರಿಸಿಕೊಂಡಿದೆ.
ಮೈಸೂರಿನ ಜಿಲ್ಲಾಧಿಕಾರಿಯಾದ ಡಾಕ್ಟರ್ KV Rajendra ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ.
ಮೈಸೂರಿನ ಅರಮನೆ ಭಾರತದಲ್ಲಿ ಅತ್ಯಂತ ಸುಂದರವಾದಂತಹ ಅರಮನೆ. ಆದರೆ ಅದಷ್ಟೇ ಕಾರಣಕ್ಕಾಗಿ ಇದನ್ನು ಕರ್ನಾಟಕದ 7 ಅದ್ಭುತಗಳಲ್ಲಿ ಒಂದು ಅಂತ ನಾವು ಆಯ್ಕೆ ಮಾಡಿದ್ದಲ್ಲ. ಮೈಸೂರಿನ ಅರಸರು ಈ ನಾಡಿಗೆ ಹಾಗೂ ಈ ದೇಶಕ್ಕೆ ಕೊಟ್ಟಂಥ ಕಾಣಿಕೆ ಏನಿದೆ ಅದು ಬಹಳ ಮಹತ್ವವಾದಂಥದ್ದು. ಅದು ಅಣೆಕಟ್ಟೆ ಇರ್ಬೋದು, ನೀರಾವರಿ ಇರ್ಬೋದು, ವಿದ್ಯುತ್ ಇರ್ಬೋದು, ಚಿನ್ನದ ಗಣಿ ಇರ್ಬೋದು, ರೈಲ್ವೆ ಇರ್ಬೋದು, ಇದೆಲ್ಲದಕ್ಕೂ ಇಡೀ ದೇಶಕ್ಕೆ ಮಾದರಿಯಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಮೈಸೂರಿನ ಅರಸರು. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಮೊದಲೇ ಮೈಸೂರಿನ ಅರಸರು ಆಡಳಿತದಲ್ಲಿ ಸುಧಾರಣೆಯನ್ನು ತಂದಂಥವರು. ಪ್ರಜಾಪ್ರಭುತ್ವ ವ್ಯವಸ್ಥೆ ಆರಂಭವಾಗೋಕ್ಕಿಂತ ಮೊದಲೇ ಅವರು ಪ್ರಜಾಪ್ರತಿನಿಧಿ ಸಭೆಯ ಮೂಲಕ ಭಾರತಕ್ಕೆ ಪ್ರಜಾತಂತ್ರದ ಮಾದರಿಯನ್ನು ನೀಡಿದಂಥವರು. ಇಂತಹ ಅರಸರು ನೀಡಿದ ಕೊಡುಗೆಯೇ ಮೈಸೂರಿನ ಅರಮನೆಯ ಒಂದು ಪ್ರತೀಕ. 400 ವರ್ಷ ಇತಿಹಾಸ ಇರುವಂಥ ದಸರಾ ಏನಿದೆ ಇದು ರಾಜ ಪರಂಪರೆಯ ಸಜೀವ ಪರಂಪರೆಯಾಗಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದು ಭಾಳ ವಿಶಿಷ್ಟವಾದಂಥದ್ದು. ಕರ್ನಾಟಕದಲ್ಲಿ ಕದಂಬರು, ವಿಜಯನಗರ ಅರಸರು, ಚಾಳುಕ್ಯರು, ಹೊಯ್ಸಳರು, ಹೀಗೆ ಅನೇಕ ಸಣ್ಣ ಪುಟ್ಟ ರಾಜರಿಂದ ಹಿಡಿದು ಮಹಾನ್ ಅರಸರವರೆಗೆ ರಾಜ್ಯವನ್ನು ಆಡಳಿತ ಮಾಡಿದ್ದಾರೆ. ಅವರ ಎಲ್ಲ ರಾಜ ಪರಂಪರೆಯ ಪ್ರತೀಕವೇ ಮೈಸೂರಿನ ಅರಮನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.